ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ಗಣಪತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ನಡೆಸಿರುವುದು ಪೂರ್ವ ನಿಯೋಜಿತ ಕೃತ್ಯ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ವಾರದ ಹಿಂದೆ ಮಸೀದಿಯಲ್ಲಿ ಮತಾಂಧ ಜಿಹಾದಿ ಶಕ್ತಿಗಳು ಕಲ್ಲು ಸಂಗ್ರಹಿಸಿಟ್ಟುಕೊಂಡಿದ್ದಾರೆ. ಚನ್ನಪಟ್ಟಣದ ಇರ್ಫಾನ್ ಎಂಬ ಮತಾಂಧ ಮದ್ದೂರಿನಲ್ಲಿ ಯುವಕರ ತಲೆಕೆಡಿಸಿ ಗಣಪತಿ ಉತ್ಸವದಲ್ಲಿ ಕಲ್ಲು ಎಸೆಯುವಂತೆ ಪ್ರೇರೇಪಣೆ ನೀಡಿದ್ದಾನೆ. ಕೂಡಲೇ ಆತನನ್ನು ಬಂಧಿಸಿ ರಾಜ್ಯ ಸರ್ಕಾರ ಗಡಿಪಾರು ಮಾಡಬೇಕೆಂದರು. ಅಲ್ಲದೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎಂದವರನ್ನ ಹೆಡೆಮುರಿ ಕಟ್ಟಿ ಜೈಲಿಗೆ ಅಟ್ಟಿದ್ದಾರೆ. ಇಂದು ಮದ್ದೂರಿನಲ್ಲಿ ಈ ಮತಾಂಧ ಶಕ್ತಿಗಳು ಗಣೇಶ ಮೆರವಣಿಗೆ ಮೇಲೆ ಕಲ್ಲು ಎಸೆಯುತ್ತಿರಲಿಲ್ಲ. congress ಸರ್ಕಾರ ಓಲೈಕೆ ರಾಜಕಾರಣದ ಪರಿಣಾಮ ಗಲಭೆ ಸಂಭವಿಸಿದೆ ಎಂದರು. ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಮನಾಗಿ ಹುಟ್ಟಬೇಕು ಎಂದು ಹೇಳಿದ ಭದ್ರಾವತಿ ಶಾಸಕ ಬಿಕೆ ಸಂಗಮೇಶ್ ಅವರಿಗೆ ನಾಚಿಕೆ ಆಗಬೇಕೆಂದು ಕಿಡಿಕಾರಿದರಲ್ಲದೆ ಕೂಡಲೇ ಸಂಗಮೇಶ್ ಬೇಷರತ್ ಕ್ಷಮೆ ಕೇಳಬೇಕೆಂದರು.
ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದಲ್ಲಿ ನಮ್ಮ ಹಿಂದೂ ಗಣಪತಿ ಮೂರ್ತಿಯನ್ನು ಶಾಂತ ರೀತಿಯಿಂದ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದ್ದನ್ನು ಇಡೀ ರಾಜ್ಯದ ಜನ ಗಮನಿಸಿದ್ದಾರೆ, ಮಾಧ್ಯಮದಲ್ಲೂ ವರದಿಯಾಗಿದೆ. ಆದರೆ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಬಹಳ ಲಘುವಾಗಿ ಇದನ್ನು ತೆಗೆದುಕೊಂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ. ನಾನು ಸರ್ಕಾರ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಗೃಹ ಸಚಿವರು ಅಲ್ಲಿ ನಿಜವಾದ ವಾಸ್ತವಾಂಶ ಘಟನೆ ಮಾಹಿತಿಯನ್ನು ಪಡಿಬೇಕಾಯ್ತು. ಅದ್ರ ಬದಲಾಗಿ ಪರಮೇಶ್ವರ್ ಹೇಳ್ತಾರೆ ಇದು ಒಂದು ಸಣ್ಣ ಘಟನೆ, ಹಿಂದೂಗಳೇ ಘಟನೆಗೆ ಕಾರಣ ಅಂತ ಹೇಳ್ತಾರೆ. ಪರಮೇಶ್ವರ್ ಅವರೇ, ಒಂದು ವಾರದ ಹಿಂದೆ ಇದು ಒಳಸಂಚು ನಡೀತು. ಮಸೀದಿಗಳಲ್ಲಿ ಕಲ್ಲು ಸಂಗ್ರಹಿಸಿ ಇದು ಒಂದು ಪೂರ್ವ ನಿಯೋಜಿತ ಸಂಚು. ಎಲ್ಲ ಒಂದ್ ಕಡೆ ಹಿಂದೂಗಳು ಒಂದಾಗ್ತದಾರೆ ಅಂತೇಳಿ ಹಿಂದೂಗಳು ಭಯಭೀತರಾಗಬೇಕು. ಆ ಕಲ್ಲು ತೂರಾಟ ಮಾಡಿ ಸಂಪೂರ್ಣವಾಗಿ ಮಾಹಿತಿ ಇದೆ. ಯಾರೋ ಈ ರೂವಾರಿ ಕಲ್ಲು ತೂರಾಟದ ಹಿಂದೆ ಇರ್ತಕ್ಕಂಥ ಬಹಳ ಮುಖ್ಯ ರೂವಾರಿ, ಆ ರೂವಾರಿಯನ್ನು ಇದುವರೆಗೂ ಬಂಧಿಸಿಲ್ಲ. ನಮ್ಮ ಹಿಂದೂಗಳ ಮೇಲೆ ಪೊಲೀಸರ ಕರ್ತವ್ಯ ಅಡ್ಡಿಪಡಿಸಿದೆ ಅಂತ ಹೇಳಿ ಗಿರೀಶ್, ಸೌಮ್ಯ, ರಮ್ಯಾ, ಪಲ್ಲವಿ 500 ನಮ್ಮ ಹಿಂದೂಗಳ 500 ಜನ ಹಿಂದೂಗಳ ವಿರುದ್ಧ FIR ಹಾಕಿದ್ದಾರೆ. ಉದ್ದೇಶ ಏನು? ಇದಕ್ಕೆ ಮಾನ್ಯ ಪರಮೇಶ್ವರ್ ಅವರು ಮತ್ತು ಮುಖ್ಯಮಂತ್ರಿ ಉತ್ತರ ಕೊಡಬೇಕು. ಅವರನ್ನ ಕೇವಲ 21 ಜನ ಬಂಧಿಸಿದ್ದಾರೆ. ಇದ್ರ ಹಿಂದೆ ಇರ್ತಕ್ಕಂಥ ಮಾಸ್ಟರ್ ಮೈಂಡ್ ರೂವಾರಿನ ಬಂಧಿಸಿಲ್ಲ. ಯಾಕೆ ಬಂಧಿಸಿಲ್ಲ? ಉತ್ತರ ಕೊಡಬೇಕು. ಇಡೀ congress ಸರ್ಕಾರದಲ್ಲಿ ನಿರಂತರವಾಗಿ ವೋಟ್ ಬ್ಯಾಂಕ್ ರಾಜಕಾರಣ ಓಲೈಕೆ ಮಾಡ್ತಕ್ಕಂಥ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ವಾರ ಈದ್ ಮಿಲಾದ್ ಕಾರ್ಯಕ್ರಮಕ್ಕೆ ಅರಮನೆ ಆವರಣದಲ್ಲಿ ಹೇಳಿದ್ರು, ಶಾಂತಿ ದೂತರು ಅಂತ ಹೇಳ್ತಾರೆ. ಅವರನ್ನು ಅಲ್ಪಸಂಖ್ಯಾತರನ್ನ ಶಾಂತಿ ದೂತರು ಅಂತ ಹೇಳ್ತಾರೆ. ಕಲ್ಲೆಸ್ತರು ಶಾಂತಿ ದೂತರು, ಲಾಠಿ ಏಟ್ ತಿಂದರೆ ಶಾಂತಿ ದೂತರು Siddaramaiah ನವರೇ. ಇದು ಸಂಪೂರ್ಣವಾಗಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ Siddaramaiah ನವರೇ. ಅವರನ್ನು ಶಾಂತಿ ದೂತರನ್ನು ಬೋಧಿಸ್ತೀರಿ. ನಾನು ಎಲ್ಲ ಅಲ್ಪಸಂಖ್ಯಾತರು ದೇಶದ್ರೋಹಿಗಳಲ್ಲ, ಗುಂಡಗಳಲ್ಲ. ಆದರೆ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದರ್ನ ಬಂಧಿಸಕ್ಕೆ ನಿಮ್ಗೆ ಆಗ್ಲಿಲ್ಲ. ವಿಧಾನಸೌಧದಲ್ಲಿ ರಾಜ್ಯಸಭಾ ಸದಸ್ಯರ ಸಂದರ್ಭದಲ್ಲಿ ಅವತ್ತು FSL ಅರೆ ಎಲ್ಲ ದಾಖಲೆ ಸಮೇತ ಇದ್ರು, ವಿಡಿಯೋ ಆಡಿಯೋ ಇದ್ರು, FSL report ಬರಲಿ ಅಂತ ಹೇಳಿದ್ರು. FSL ವರದಿ ಬಂದಾತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂಧಿಸಿದ್ರು ಅವ್ರನ್ನ. ಮೊನ್ನೆ ಹಾಕಿರ್ತಕ್ಕಂಥ ಈ ಹಿಂದೆ ಹಾಕಿರ್ತಕ್ಕಂಥ ಗುಂಡಗಳು ನೋಡಿ, ಉದಯಗಿರಿ ಪೊಲೀಸ್ ಠಾಣೆ, ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ಕಲ್ತೂರಾಟ ಮಾಡಿದ್ರು. ಮಾರಕಾಸ್ತ್ರಗಳ ಹೆಸರು DJ ಹಳ್ಳಿ, KJ ಹಳ್ಳಿ. ಆ ಘಟನೆಯಲ್ಲಿ ಜೈಲಿಗೆ ಹೋದಂತವ್ರನ್ನ ವಸತಿ ಸಚಿವ ಸ್ವಾಗತ ಮಾಡಿ ಅವರಿಗೆ ಹಣಕಾಸಿನ ನೆರವು ಕೊಟ್ಟರು. DK Shivakumar cooker blast ಅದನ್ನ ಬ್ರದರ್ಸ್ ಅಂತ ಕರೆದ್ರು. ಈ congress ಇನ ದೌರ್ಬಲ್ಯ ಈ ಪ್ರಚೋದನೆಗೆ ಕಾರಣ ಅಂತ ಅವ್ರಿಗೆ ಗೊತ್ತಾಯ್ತು. ನಾವೇನಾದ್ರೂ ಮಾಡ್ಬೋದು, ನಮ್ಮನ್ನ ಈ ಸರ್ಕಾರ ಏನು ಮಾಡೋಕ್ಕಾಗಲ್ಲ, ನಾವು ಈ ಸರ್ಕಾರ congress ಗೆ ಅನಿವಾರ್ಯ ಅಂತೇಳಿ ಅಟ್ಟಾಸಿಂದ ಮೆರಿತಿದ್ದಾರೆ. ಅಲ್ಪಸಂಖ್ಯಾತ ಕೆಲವು ಗುಂಡಗಳು ಅಟ್ಟಾಸಿಂದ ಮೆರಿತಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಆಡಳಿತ ವೈಫಲ್ಯದ ಕಾರಣ, ನಿಮ್ಮ ದೌರ್ಬಲ್ಯ ಅಂತ ತಪ್ಪಾಗ್ಲಾರ್ದು. ಇದುವರೆಗೂ ಎಲ್ಲೆಲ್ಲಿ ಘಟನೆಗಳಾಗಿದ್ದಾವೆ ಇದಕ್ಕೆಲ್ಲ ನೇರವಾಗಿ congress ಹೊಣೆ. ಭದ್ರಾವತಿಯಲ್ಲಿ ಏನಾಯ್ತು ಮುಂದುವರೆದ ಭಾಗ, ಭದ್ರಾವತಿಯಲ್ಲಿ ಏನಾಯ್ತು ಹೇಳ್ಬೇಕಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೆ ಯಾವನೋ ಅಯೋಗ್ಯರು. ಈ ಸರ್ಕಾರ ಅಂತನಲ್ಲ, ಈ ಗಣೇಶನ ಉತ್ಸವದ ನಡೆಯುವ ಸಂದರ್ಭದಲ್ಲಿ ಗಣಪತಿ DJ ಮೇಲೆ ಕಲ್ಲೆಸರು, ಎಲ್ಲೆಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆಗೆ ಹೋಗ್ತಾರೆ. ಆ ಸರ್ಕಾರ ಇದನ್ನ ಗಂಭೀರ ಪರಿಗಣಿಸಲಿಲ್ಲ, ಲಘುವಾಗಿ ಪರಿಗಣಿಸೋದಕ್ಕೋಸ್ಕರ ಎಲ್ಲ ಕಡೆ ಘಟನೆಗಳು ನಡೀತಾ ಇದಾವೆ. ನಾನು ಹೇಳ್ತೀನಿ, ಸರ್ಕಾರಕ್ಕೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳಬೇಕು. ಯಾರು ಅಯೋಗ್ಯರಿದ್ದಾರೆ, ಯಾರು ಇಂಥ ದುಷ್ಕೃತ್ಯಗಳನ್ನ ದೇಶದ್ರೋಹಿಗಳಿದ್ರೆ ಅಂತವ್ರನ್ನ ಸರ್ಕಾರ ಗಡಿಪಾರು ಮಾಡಕ್ಕೂ ಮತ್ತು ಮುಲಾಜಿಲ್ದಲೆ ಯಾರ್ಯಾರು ನಮ್ಮ ಹಿಂದೂ ಯುವಕನ ಗಡಿಪಾರು ಮಾಡಕ್ ಹೊರಟಿದ್ದಾರೆ ಅಂತ ದುಷ್ಕರ್ಮಿಗಳನ್ನ ಗಡಿಪಾರು ಮಾಡ್ರಿ, ದೇಶದ್ರೋಹಿಯಲ್ಲಿ ಬಂಧಿಸ್ರಿ. ಸನ್ಮಾನ್ಯ Siddaramaiah ನವರೇ, ಮೊನ್ನೆ ಸಚಿವ ಸಂಪುಟದಲ್ಲಿ ಏನ್ ಹೇಳಿದಲ್ಲ, ಪೊಲೀಸ್ ಠಾಣೆಗಳು ಬೇರೆ ಬೇರೆ ಕೃತ್ಯಗಳಲ್ಲಿ ಎಷ್ಟು ಭಾಗಿಯಾಗಿದ್ದಂತವ್ರನ್ನ ಅವ್ರ ಮೇಲೆ ಹಾಕಿರ್ತಕ್ಕಂಥ ಮೊಕದ್ದಮೆಗಳನ್ನ ಸಚಿವ ಸಂಪುಟದಲ್ಲಿ ವಾಪಸ್ ಪಡೆದಿರಿ, ಅದಕ್ಕೋಸ್ಕರ ಅವರು ನಮ್ಮನ್ನ ಏನು ಮಾಡಕ್ಕಾಗಲ್ಲ ಅಂತ ಹೇಳಿ ಅಟ್ಟಾಸನೆ ಮೆರಿತಿದ್ದಾರೆ. ಮಂಗಳೂರಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಆಯ್ತು. ಅವ್ರ ಮನೆ ಸಾಂತ್ವನ ಸೌಜನ್ಯಕಾರ ಭೇಟಿ ಕೊಟ್ರೆ ಸಾಂತ್ವನ ಹೇಳಿದ್ರೆ, ಯಾರೋ ಅಲ್ಪಸಂಖ್ಯಾತ ಗುಂಡಾಗಳು ಟೇಬಲ್ ಕುಟ್ಟಿ ಸುಹಾಸ್ ಮನೆಗೆ ಭೇಟಿ ಕೊಡಕ್ಕೆ ನೀವು ಹೋದ್ರೆ ಸರಿ ಇರಲ್ಲ, ನಮ್ಮಿಂದ ಸರ್ಕಾರ ಬಂದಿದೆ ಅಂತ ಹೇಳಿ ಗೃಹ ಸಚಿವರಿಗೆ ಬೆದರಿಕೆ ಹಾಕ್ತಾರೆ, ಗುಂಡಾಗಿರಿ ಮಾಡ್ತಾರೆ. ಗೃಹ ಸಚಿವರು ಮೂಕ ಪ್ರೇಕ್ಷಕರಾಗ್ತಾರೆ. ಗೃಹ ಸಚಿವರ ಒಬ್ಬ ಅಸಮರ್ಥ ಗೃಹ ಸಚಿವರು ಅಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು. ನೋಡಿ, ನಿನ್ನೆ ದಿವಸ ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ ಅಲ್ಲಿಯ ಶಾಸಕರು, ಸ್ಥಳೀಯ ಭದ್ರಾವತಿ ಶಾಸಕರು, ನಾನು ಮುಂದಿನ ಜನ್ಮಲ್ಲಿ ಅಲ್ಪಸಂಖ್ಯಾತ ಕುಟುಂಬದಲ್ಲಿ ಜನಿಸ್ತೀವಿ ಅಂತ ಹೇಳ್ತಾರೆ. ಅರೆ, ಅವರು ಅಲ್ಪಸಂಖ್ಯಾತ ಮುಖಂಡರುಗಳು ಹೇಳ್ತಾರೆ, ನಮಗೆ ಅಲ್ಪಸಂಖ್ಯಾತರ ಮುಸಲ್ಮಾನರಿಗೆ ಪುನರ್ಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅವರೇ ಮುಂದಿನ ಜನ್ಮ ಇಲ್ಲ ಅಂತ ಹೇಳಿ ನೀನು ಮುಂದಿನ ಜನ್ಮದಲ್ಲಿ ಸೇರ್ತೀವಿ ಅಂತ ಹೇಳಿದಿಲ್ಲಪ್ಪ ಸಂಗಣ್ಣ. ನಿನ್ನೆ ಅವ್ರು ಹೇಳ್ತಾರೆ, ಸಂಗಣ್ಣ ನೀನು ಬರೋದಿದ್ರೆ ಈಗಲೇ ಅಲ್ಪಸಂಖ್ಯಾತರನ್ನ ಧರ್ಮನ ಒಪ್ಕೊಂಡು ಬಂದ್ರೆ ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಾರೆ. ಏನಿದು, ಎಲ್ಲಿಗೆ ರಾಜಕಾರಣ ಇಲ್ಲತ್ತಿವ್ರು? ಓಲೈಸಕ್ಕೋಸ್ಕರ ಏನ್ ಬೇಕಂತ ಹೇಳಿಕೆ ಅಲ್ಪಸಂಖ್ಯಾತರ ಮತಗಳಿಗೋಸ್ಕರ ಅವರು ಮೌನವಾಗಿದ್ರು, ಸುಮ್ಮನಿದ್ರು, ಅವ್ರಿಗೆ ಪ್ರಚೋದನೆ ಕೊಡೋರು ನೀವೇ, ಅಲ್ಪಸಂಖ್ಯಾತರು ದಾರಿ ತಪ್ಪಿಸೋರು ನೀವೇ. ಅವರನ್ನ ಸಂಪೂರ್ಣವಾಗಿ ದೇಶದ ವಿರುದ್ಧ ತಿರುಗಿ ಟಿಪ್ಪು ಜಯಂತಿ ಮಾಡಿದ್ವಿ. ಏನೇನ ವಿಚಿತ್ರ ಇವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದೂಗಳು ಇವ್ರು ಹೇಳ್ತಾರೆ, ಸನ್ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ bjp ಅವರು ಸಂಘ ಪರಿವಾರದವರು ಗಲಾಟೆ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಯಾರು Siddaramaiah ನವರೇ, ನಿಮ್ಮ ಆಡಳಿತ ವೈಫಲ್ಯ ಇದಕ್ಕೆ ಕಾರಣ. bjp ಸಂಘ ಪರಿವಾರ ಕಾರಣ ಅಲ್ಲ, bjp ಸಂಘ ಪರಿವಾರ ಏನು ಕಾರಣ ಅಲ್ಲ. ನೋಡಿ, ಶಾಂತ ರೀತಿಯಿಂದ ಗಣೇಶನ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಕಲ್ಲೆಸ್ತವ್ರನ್ನ ಸುಮ್ಬಿಡ್ತಾರಂದ್ರೆ ನಮ್ಮ ಹಿಂದೂ ಯುವಕ ಯುವತಿಯರ ಮೇಲೆ ಲಾಠಿ ಚಾರ್ಜ್ ಆಯ್ತು. ಯಾಕೆ ಲಾಠಿ ಚಾರ್ಜ್ ಮಾಡಿದ್ರಿ? ಅವ್ರಿಗೆ ಏನ್ ಹೇಳ್ತೀರಿ? ಕುಂಟ್ಗೆ ಅಂತ ಒಬ್ಬ ಪೊಲೀಸ್ ಅಧಿಕಾರಿ ಹೇಳ್ತಾನೆ, ಆಚೆಗೆ ಬೇಕು, ಕಾಕಿ ಬಟ್ಟೆ ಧರಿಸಿ, ಇಲ್ಲ ಕುಂಟ್ಗೆ ಅಂತ ಬಾ ಅಂತ ಹೇಳ್ತಾನೆ. ವಿಡಿಯೋ ವೈರಲ್ ಆಗಿದೆ, ವಿಡಿಯೋ ವೈರಲ್ ಆಗಿದೆ. ಹಿಂದೂಗಳಿಗೆ, ಮಹಿಳೆಯರಿಗೆ ಪೊಲೀಸ್ ಲಾಠಿಯಿಂದ ಸಿಕ್ಕಾಪಟ್ಟೆ ಧರಿಸಿದ್ದಾರೆ. ಆ ಯುವತಿಯರು, ಹಿಂದೂ ಮಹಿಳೆಯರು ಕಣ್ಣೀರಾಗ್ತಾರೆ, ಚೀರಾಡ್ತಾರೆ. congress ಏಜೆಂಟ್ರಂತೆ ಪೊಲೀಸರು ವರ್ತನೆ ಮಾಡ್ತಾರೆ. ಇವರು ಪೊಲೀಸರಿಗೆ ಬುದ್ಧಿ ಬಂದಿಲ್ಲ. ಕಾಲ್ತುಳದಲ್ಲಿ 11 ಜನ ಸಾವಾದಾಗ 5 ಜನ ಸಸ್ಪೆಂಡ್ ಆಗಿದ್ದು ಮರ್ತು ಬಿಡ್ತಾರೆ. SPಗೆ ASPಗೆ ಕಪಾಳ ಮೋಕ್ಷ ಮಾಡಿದ್ರು Siddaramaiah ನವರು. ಆದ್ರೆ ಎಲ್ಲ ಒಂದ್ ಕಡೆ ಪೊಲೀಸರು congress ಏಜೆಂಟ್ರಂತೆ ಮೂಕ ಪರೀಕ್ಷಕರಾಗಿರ್ತಾರೆ.